ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೆಗಳಲ್ಲೇ ಕರೆಂಟ್ ಹೋದಾಗ ತಕ್ಷಣ ನೆನಪಾಗೋದು ಯಾವುದು? ಡೀಸೆಲ್ ಜನರೇಟರ್ ಅಲ್ವಾ? ಹೌದು, ಎಷ್ಟೋ ವರ್ಷಗಳಿಂದ ನಮಗೆ ಪವರ್ ಬೇಕು ಅಂದಾಗ ಇದೇ ನಮ್ಮ ಕೈ ಹಿಡಿದಿದೆ. ಆದರೆ ಈ ಹಳೆ ಸೊಲ್ಯೂಷನ್ ಜೊತೆ ಬರುವ ತೊಂದರೆಗಳ ಬಗ್ಗೆ ನಾವು ನಿಜವಾಗ್ಲೂ ಯೋಚನೆ ಮಾಡಿದ್ದೀವಾ? ಸರಿ, ಇವತ್ತು ನಾವು ಮನೆಯ ಪವರ್ ಸಿಸ್ಟಮ್ನ ಭವಿಷ್ಯದ ಬಗ್ಗೆ ಮಾತಾಡೋಣ. ಅದಕ್ಕಿರೋ ಒಂದು ಅದ್ಭುತ ಪರ್ಯಾಯದ ಬಗ್ಗೆನೂ ತಿಳ್ಕೊಳ್ಳೋಣ.
ಯೋಚನೆ ಮಾಡಿ, ಆ ಕಿವಿಗಡಿಚಿಕ್ಕೋ ಶಬ್ದ. ಅದು ನಮ್ಮ ನಿದ್ದೆ, ನಮ್ಮ ನೆಮ್ಮದಿ ಎಲ್ಲವನ್ನೂ ಹಾಳು ಮಾಡುತ್ತೆ. ಅದರಿಂದ ಬರೋ ವಿಷಕಾರಿ ಹೊಗೆ ನಮ್ಮ ಮನೆಯ ಸುತ್ತ ಆವರಿಸ್ಕೊಡುತ್ತೆ. ಅದಕ್ಕೆ ಡೀಸೆಲ್ ತರೋದು, ತುಂಬಿಸೋದು, ಟೈಮಿಗೆ ಸರಿಯಾಗಿ ಸರ್ವೀಸ್ ಮಾಡಿಸೋದು, ಈ ಎಲ್ಲ ತಲೆನೋವು ನಿಜವಾಗ್ಲೂ ಬೇಕಾ ಅಂತ ಯಾವತ್ತಾದ್ರೂ ಅನ್ಸಿಲ್ಲ? ಸರಿ, ಈಗ ಹೀಗೊಂದು ಮನೆಯನ್ನ ಕಲ್ಪನೆ ಮಾಡ್ಕೊಳ್ಳಿ. ಮಾಡ್ರನ್ ಆಗಿದೆ, ಸುಂದರವಾಗಿದೆ ಮತ್ತು ತುಂಬಾನೇ ಶಾಂತವಾಗಿದೆ. ಇಲ್ಲಿ ಶಬ್ದ ಇಲ್ಲ, ಹೊಗೆ ಇಲ್ಲ, ಇರೋದು ಒಂದೇ, ಅದು ನಿರಂತರ ಪವರ್ ಮತ್ತು ಮನಸ್ಸಿಗೆ ಪೂರ್ತಿ ನೆಮ್ಮದಿ. ಇದು ಇನ್ನೂ ಕನಸಲ್ಲ, ಇದು ಇವತ್ತಿನ ರಿಯಾಲಿಟಿ. ಮತ್ತು ಇದಕ್ಕೊಂದು ಅದ್ಭುತ ಪರಿಹಾರ ಇದೆ.
ಹಾಗಾದರೆ ಬನ್ನಿ, ಈ ವಿಷಯದ ಆಳಕ್ಕೆ ಇಳಿಯೋಣ. ಯಾಕೆ ಈ ಸಾಂಪ್ರದಾಯಿಕ ಡೀಸೆಲ್ ಜನರೇಟರ್ಗಳು ನಮ್ಮ ಇವತ್ತಿನ ಮಾಡರ್ನ್ ಲೈಫ್ ಸ್ಟೈಲ್ಗೆ ಸರಿಹೊಂದುವುದಿಲ್ಲ ಅನ್ನೋದನ್ನ ಒಂದೊಂದಾಗಿ ನೋಡೋಣ.
95 ಡೆಸಿಬಲ್ಸ್, ಇದು ಸುಮ್ಮನೆ ಒಂದು ನಂಬರ್ ಅಲ್ಲ, ಇದು ತಡ್ಕೊಳ್ಳೋಕಾಗ್ದಷ್ಟು ಶಬ್ದ. ಅಷ್ಟೇ ಅಲ್ಲ, ಎಷ್ಟೋ ನಗರ ಪ್ರದೇಶಗಳಲ್ಲಿ ಇದು ಕಾನೂನುಬಾಹಿರ ಕೂಡ. ಇದು ನಮ್ಗೆ ಮಾತ್ರವಲ್ಲ, ನಮ್ಮ ಅಕ್ಕಪಕ್ಕದವ್ರಿಗೂ ದೊಡ್ಡ ತಲೆನೋವು. ಶಬ್ದಕ್ಕಿಂತಲೂ ಡೇಂಜರಸ್ ಅಂದ್ರೆ ಅದರಿಂದ ಬರೋ ಹೊಗೆ. ಈ ಡೀಸೆಲ್ ಹೊಗೆಯಲ್ಲಿ ಕ್ಯಾನ್ಸರ್ಗೆ ಕಾರಣವಾಗುವಂಥ ಕೆಟ್ಟ ಅಂಶಗಳಿರುತ್ತೆ. ಇದು ನಮ್ಮ ಫ್ಯಾಮಿಲಿ ಆರೋಗ್ಯದ ಮೇಲೆ, ಅದರಲ್ಲೂ ಮುಖ್ಯವಾಗಿ ಮಕ್ಕಳ ಮೇಲೆ ತುಂಬಾನೇ ಕೆಟ್ಟ ಪರಿಣಾಮ ಬೀರಬಹುದು. ನಮ್ಮ ಮನೆ ಪಕ್ಕದಲ್ಲೇ ಇಂಥ ಒಂದು ಅಪಾಯ ಇಟ್ಕೊಳ್ಳೋದು ಸರಿನಾ?
ಜನರೇಟರ್ ತಗೊಂಡ ತಕ್ಷಣ ಖರ್ಚು ಮುಗೀತು ಅಂತಲ್ಲ, ನಿಜವಾದ ಖರ್ಚು ಶುರುವಾಗೋದೇ ಆಮೇಲೆ. ಪ್ರತಿ ತಿಂಗಳು ಡೀಸೆಲ್ಗೆ ದುಡ್ಡು, ರೆಗ್ಯುಲರ್ ಸರ್ವಿಸಿಂಗ್, ಆಯಿಲ್ ಚೇಂಜ್, ಹೀಗೆ ಲಿಸ್ಟ್ ಮುಗಿಯೋದೇ ಇಲ್ಲ. ಇದು ನಮ್ಮ ಹಣವನ್ನ ಸೈಲೆಂಟೇ ಖಾಲಿ ಮಾಡೋ ಒಂದು ಮಿಷಿನ್ ಇದ್ದಾಗೆ.
ಇಷ್ಟೆಲ್ಲ ಖರ್ಚು, ಇಷ್ಟೆಲ್ಲ ತೊಂದರೆ ಆದ್ಮೇಲೂ ಇದು ನಂಬಿಕೆಗೆ ಅರ್ಹನಾ? ಇಲ್ಲ. ಮಳೆಗಾಲ ಬಂದ್ರೆ ಸರಿಯಾಗಿ ಸ್ಟಾರ್ಟ್ ಆಗಲ್ಲ, ಬೇಸಿಗೆಯಲ್ಲಿ ಓವರ್ ಹೀಟ್ ಆಗಿ ನಿಂತೋಗುತ್ತೆ. ಅಷ್ಟೇ ಅಲ್ಲ, ಅದನ್ನ ನೋಡ್ಕೊಳ್ಳೋಕೆಂತಾನೆ ಒಬ್ರು ಬೇಕು. ಹೇಳಿ, ಇದು ನಿಜವಾದ ಪರಿಹಾರನಾ ಅಥವಾ ಇನ್ನೊಂದು ತಲೆನೋವಾ?
ಹಾಗಾದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಪರಿಹಾರ ಇಲ್ವಾ? ಖಂಡಿತ ಇದೆ. ಈಗ ನಾವು ಆ ಹಳೆಯ ತೊಂದರೆ ಕೊಡುವ ಟೆಕ್ನಾಲಜಿಯನ್ನ ಪಕ್ಕಕ್ಕಿಟ್ಟು ಒಂದು ಹೊಸ, ಸ್ಮಾರ್ಟ್ ಮತ್ತು ಕಂಪ್ಲೀಟ್ ಸೈಲೆಂಟ್ ಆಗಿರೋ ಸೊಲ್ಯೂಷನ್ ಕಡೆಗೆ ಹೋಗೋಣ. ಪ್ಯೂರ್ ಪವರ್ ಹೋಮ್ಗೆ ಸ್ವಾಗತ.
ನೋಡಿ, ಇದೇ PuREPowerHome. ಇದು ಕೇವಲ ಒಂದು ಬ್ಯಾಟರಿ ಅಲ್ಲ, ಇದು ನಮ್ಮ ಮನೆಗಾಗಿಯೇ ಡಿಸೈನ್ ಮಾಡಿರೋ ಒಂದು ಕಂಪ್ಲೀಟ್ ಪವರ್ ಹೌಸ್. ಇದರ ಸ್ಲೀಕ್ ಡಿಸೈನ್ ನಮ್ಮ ಮನೆಯ ಅಂದವನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಈ ಒಂದು ಲೈನ್ ಎಲ್ಲವನ್ನೂ ಹೇಳ್ಬಿಡುತ್ತಲ್ವಾ? ಆ ಡೀಸೆಲ್ ಜನರೇಟರ್ನ ಕರ್ಕಶ ಶಬ್ದಕ್ಕೆ ಗುಡ್ ಬೈ ಹೇಳಿ ನಮ್ಮ ಮನೆಗೆ, ನಮ್ಮ ಲೈಫ್ಗೆ ನೆಮ್ಮದಿ ಮತ್ತು ಶಾಂತಿಯನ್ನ welcome ಮಾಡೋ ಸಮಯ ಇದು. ಪ್ಯೂರ್ ಪವರ್ ಕೊಡೋ ಗ್ಯಾರಂಟಿ. ಬರೀ ಮಾತು ಯಾಕೆ? ಬನ್ನಿ, ಈಗ ಡೀಸೆಲ್ ಜನರೇಟರ್ ಮತ್ತು PuREPowerHome ಎರಡನ್ನೂ ನೇರವಾಗಿ ಕಂಪೇರ್ ಮಾಡಿ ನೋಡೋಣ. ಯಾವುದು ಬೆಸ್ಟ್ ಮತ್ತೆ ಯಾಕೆ ಅನ್ನೋದನ್ನ ಫ್ಯಾಕ್ಟ್ಸ್ ಮೂಲಕನೇ ತಿಳಿದುಕೊಳ್ಳೋಣ.
ಕರೆಂಟ್ ಹೋದಾಗ ಏನಾಗತ್ತೆ? ಜನರೇಟರ್ ಸ್ಟಾರ್ಟ್ ಆಗೋಕೆ ಕನಿಷ್ಠ ಅಂದ್ರೂ ಒಂದು ನಿಮಿಷ ಬೇಕಾಗ್ಬೋದು. ಅಷ್ಟರಲ್ಲಿ ನಮ್ಮ ವೈಫೈ, ಕಂಪ್ಯೂಟರ್ ಎಲ್ಲವೂ ಆಫ್ ಆಗಿ ನಮ್ಮ ಕೆಲಸ ನಿಂತೋಗುತ್ತೆ. ಆದರೆ ಪ್ಯೂರ್ ಪವರ್ ಜಸ್ಟ್ 10 ಮಿಲಿ ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ಪವರ್ ಕೊಡುತ್ತೆ. ಅಂದರೆ ನಮಗೆ ಕರೆಂಟ್ ಹೋಗಿದ್ದೆ ಗೊತ್ತಾಗಲ್ಲ. ಮೊದಲೇ ಮಾತಾಡ್ದ ಹಾಗೆ ಜನರೇಟರ್ಗೆ ಡೀಸೆಲ್ ಮತ್ತು ಮೇಂಟೆನೆನ್ಸ್ಗೆ ಸದಾ ಖರ್ಚು ಮಾಡ್ತಾನೆ ಇರಬೇಕು. ಆದರೆ ಪ್ಯೂರ್ ಪವರ್ಗೆ ಅಂತ ಯಾವುದೇ ಖರ್ಚಿಲ್ಲ. ಇದನ್ನ ಗ್ರಿಡ್ ಅಥವಾ ಸೋಲಾರಿಂದ ಚಾರ್ಜ್ ಮಾಡ್ಬೋದು. ಹಾಗಾಗಿ ಇದನ್ನ ರನ್ ಮಾಡೋ ಖರ್ಚು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾದ ವ್ಯತ್ಯಾಸ ಇಲ್ಲಿದೆ. ಒಂದು ಕಡೆ ಕಿವಿಗಡಚಿಕ್ಕೋ ಶಬ್ದ, ವಿಷಕಾರಿ ಹೊಗೆ. ಇನ್ನೊಂದು ಕಡೆ ಪಿಸುಮಾತಿನಷ್ಟು ಸೈಲೆಂಟ್ ಮತ್ತು ಕಂಪ್ಲೀಟ್ CleanEnergy. ನಮ್ಮ ಕುಟುಂಬದ ಆರೋಗ್ಯಕ್ಕೆ ಮತ್ತು ನೆಮ್ಮದಿಗೆ ಯಾವುದು ಬೆಸ್ಟ್, ನೀವೇ ಡಿಸೈಡ್ ಮಾಡಿ. ಈ ಟೇಬಲ್ ನೋಡಿದ್ರೆ ಸಾಕು, ಪ್ಯೂರ್ ಪವರ್ ಪ್ರತಿಯೊಂದು ವಿಚಾರದಲ್ಲೂ ಕ್ಲಿಯರ್ ವಿನ್ನರ್. ಶಬ್ದ, ಹೊಗೆ, switch over time, running cost, ಬೇಕಾಗೋ ಜಾಗ ಎಲ್ಲದರಲ್ಲೂ ವ್ಯತ್ಯಾಸ ಸ್ಪಷ್ಟವಾಗಿದೆ. ಇದಕ್ಕೆ ಯಾವುದೇ ಮೇಂಟೆನೆನ್ಸ್ ಬೇಕಿಲ್ಲ ಮತ್ತು ಇದನ್ನ ಗೋಡೆಗೆ ಫಿಕ್ಸ್ ಮಾಡಬಹುದಾದ್ರಿಂದ ನಮ್ಮ ಮನೆಯ ಜಾಗ ಕೂಡ ಉಳಿಯುತ್ತೆ. ಈ ಚಿತ್ರಗಳನ್ನ ನೋಡಿದ್ರೇನೆ ಎಲ್ಲವೂ ಅರ್ಥ ಆಗತ್ತೆ. ಎಡಗಡೆ ನಮ್ಮ ಮನೆಯ ಗೋಡೆಗೆ ಸ್ಮಾರ್ಟ್ ಆಗಿ ಫಿಕ್ಸ್ ಆಗಿರೋ PuREPowerHome ಇದೆ. ಬಲಗಡೆ ದೊಡ್ಡದಾಗಿ ಜಾಗ ಹಿಡಿದುಕೊಂಡಿರೋ ಒಂದು ಹಳೆ ಮಾಡೆಲ್ ಜನರೇಟರ್. ನಮ್ಮ ಸುಂದರ ಮನೆಗೆ ಯಾವುದು ಸರಿಹೊಂದುತ್ತೆ ಅನ್ನೋದು ಕ್ಲಿಯರ್ ಆಗಿದೆ.
PuREPowerHome ಅಂದ್ರೆ ಕೇವಲ ಪವರ್ ಕಟ್ ಆದಾಗ ಉಪಯೋಗಕ್ಕೆ ಬರುವ ಒಂದು ಬ್ಯಾಕಪ್ ಅಲ್ಲ, ಇದು ಅದಕ್ಕಿಂತ ತುಂಬಾನೇ ಹೆಚ್ಚು. ಇದು ನಮ್ಮ ಮನೆಯನ್ನ ಫ್ಯೂಚರ್ಗೆ ರೆಡಿ ಮಾಡೋ ಒಂದು ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್. ಅದು ಹೇಗೆ ಅಂತ ನೋಡೋಣ ಬನ್ನಿ.
ಇದರ ಎಫಿಷಿಯನ್ಸಿ ಬರೋಬ್ಬರಿ 97%. ಅಂದ್ರೆ ನಾವು ಗ್ರಿಡ್ನಿಂದ ತಗೊಳ್ಳೋ ಆಲ್ಮೋಸ್ಟ್ ಎಲ್ಲಾ ಪವರ್ ನಮಗೆ ವಾಪಸ್ ಸಿಗುತ್ತೆ. ಅದೇ ಡೀಸೆಲ್ ಜನರೇಟರ್ನಲ್ಲಿ 65%ಕ್ಕಿಂತ ಹೆಚ್ಚು ಎನರ್ಜಿ ಹೀಟ್ ಮತ್ತು ಸೌಂಡ್ ರೂಪದಲ್ಲಿ ವೇಸ್ಟ್ ಆಗುತ್ತೆ. ಪ್ಯೂರ್ ಪವರ್ ನಮ್ಮ ಹಣ ಮತ್ತು ಎನರ್ಜಿ ಎರಡನ್ನೂ ಉಳಿಸುತ್ತೆ. ಆದರೆ ಇದು ಎಸಿ, ಗೀಸರ್, ಲಿಫ್ಟ್ ಇಂಥ ಹೆವಿ ಲೋಡ್ ತಗೊಳುತ್ತಾ ಅಂತ ಒಂದು ಡೌಟ್ ಇರ್ಬೋದು. ಖಂಡಿತವಾಗಿಯೂ ಇದರ 2x surge load capacity ನಮ್ಮ ಮನೆಯ ಎಲ್ಲ ಹೆವಿ ಅಪ್ಲಯನ್ಸ್ಗಳನ್ನ ಯಾವುದೇ ತೊಂದರೆ ಇಲ್ಲದೆ ಒಂದೇ ಸಮಯದಲ್ಲಿ ರನ್ ಮಾಡುತ್ತೆ. ಇದರ ನಿಜವಾದ ಸ್ಮಾರ್ಟ್ನೆಸ್ ಇರೋದೇ ಇಲ್ಲಿ. ಇದನ್ನ ಸೋಲಾರ್ ಪ್ಯಾನೆಲ್ಗಳ ಜೊತೆ ಸುಲಭವಾಗಿ ಕನೆಕ್ಟ್ ಮಾಡ್ಬೋದು. ಹೆಚ್ಚಾದ ಕರೆಂಟನ್ನ ಗ್ರಿಡ್ಗೆ ವಾಪಸ್ ಮಾರಿ ದುಡ್ಡು ಮಾಡ್ಬೋದು. ಅಷ್ಟೇ ಅಲ್ಲ, ಕರೆಂಟ್ ಬಿಲ್ ಕಡಿಮೆ ಇದ್ದಾಗ ಚಾರ್ಜ್ ಮಾಡಿ, ಬಿಲ್ ಜಾಸ್ತಿ ಇದ್ದಾಗ ಬಳಸ್ಕೊಂಡು ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲನ್ನ ಗಣನೀಯವಾಗಿ ಕಡಿಮೆ ಮಾಡ್ಕೊಳ್ಬೋದು. ಇದು ಕೇವಲ ನಮ್ಮ ಮನೆಗೆ ಸಂಬಂಧಪಟ್ಟ ನಿರ್ಧಾರ ಅಲ್ಲ, ಇದು ಒಂದು ದೊಡ್ಡ ಬದಲಾವಣೆಯ ಭಾಗವಾಗೋ ಅವಕಾಶ. ಭಾರತದ ಎನರ್ಜಿ ರೆವಲ್ಯೂಷನ್ನಲ್ಲಿ ನಾವು ಕೂಡ ಭಾಗಿಯಾಗುವ ಒಂದು ಹೆಜ್ಜೆ. ಈ ಹಳೆಯ ಪೊಲ್ಯೂಷನ್ ಮಾಡುವ ಟೆಕ್ನಾಲಜಿಯನ್ನ ಬಿಟ್ಟು ಇಂತಹ ಸ್ಮಾರ್ಟ್ ಮತ್ತು ಕಡಿಮೆ ಖರ್ಚಿನ ಸೊಲ್ಯೂಷನ್ಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ನಾವು ನಮ್ಮ ದೇಶದ ಎನರ್ಜಿ ಸ್ಟೋರೇಜ್ ಭವಿಷ್ಯವನ್ನ ಮತ್ತಷ್ಟು ಬ್ರೈಟ್ ಮಾಡ್ತಾ ಇದ್ದೀವಿ. ಹಾಗಾದ್ರೆ ನಮ್ಮ ಮನೆಯನ್ನ ಹೀಗೆ ಕಲ್ಪಿಸ್ಕೊಳ್ಳಿ: ಮಾಡರ್ನ್, ಕ್ಲೀನ್ ಮತ್ತು 24/7 ನಿರಂತರ ಪವರ್, ವರ್ಷದ 365 ದಿನವೂ. PuREPowerHome ಜೊತೆ ಇದು ಕೇವಲ ಕಲ್ಪನೆ ಅಲ್ಲ, ಇದು ರಿಯಾಲಿಟಿ.
ಕೊನೆಯದಾಗಿ ಈ ಒಂದು ಪ್ರಶ್ನೆ: ಹಳೆಯ ಟೆಕ್ನಾಲಜಿಯನ್ನ ಹಿಂದೆ ಬಿಟ್ಟು ಸ್ವಚ್ಛ, ಮೌನ ಮತ್ತು ಬುದ್ಧಿವಂತ ಶಕ್ತಿಯ ಭವಿಷ್ಯವನ್ನ ಅಪ್ಕೊಳ್ಳಕ್ಕೆ ನಮ್ಮ ಮನೆ ಸಿದ್ಧವಾಗಿದೆಯಾ? ಯೋಚಿಸಿ.